ಸರ್ಕಾರಿ ಕಿರಿಯ ಪ್ರಾಥಮಿಕ ವಿರೂಪಾಪುರ ಗಡ್ಡೆಯಲ್ಲಿ ಶೌಚಾಲಯ ನಿರ್ಮಾಣ ಅಂಡರ್ ಪ್ರೊಸೆಸ್ ಇರುವಂಥದ್ದು. ಅದಕ್ಕೆ 26,873 ರೂಪಾಯಿ ಪೇಮೆಂಟ್ ಮಾಡಿರುವಂಥದ್ದು. 26,873 ರೂಪಾಯಿ ಪ್ರೊಸೆಸ್ ಇರುವಂಥ ಕಾಮಗಾರಿಗೆ ಪೇಮೆಂಟ್ ಮಾಡುವ, ಲೇಬರ್ ಪೇಮೆಂಟ್ ಮಾಡಿರುವಂಥದ್ದು. ಅದೇ ರೀತಿಯಾಗಿ ತಿರುಮಲಾಪುರ ಗ್ರಾಮದ ಉತ್ತರ ಭಾಗ 2ರಲ್ಲಿ ಕೆರೆ ಹೂಳೆತ್ತೋದಕ್ಕೆ ಹೋಗಿರುವಂಥದ್ದು. ಇಲ್ಲಂದರೆ ತಿರುಮಲಾಪುರ ಗ್ರಾಮದ ಉತ್ತರ ಭಾಗ 2ರಲ್ಲಿ ಕೆರೆ ಹೂಳೆತ್ತೋದಕ್ಕೆ ಹೋಗಿರುವಂಥದ್ದು. ಅದಕ್ಕೆ ಪೇಮೆಂಟ್ ಮಾಡಿರುವಂಥದ್ದು 3,42,900 ರೂಪಾಯಿ ಪೇಮೆಂಟ್ ಆಗಿರುವಂಥದ್ದು. ಎಲ್ಲೆಂದರೆ ತಿರುಮಲಾಪುರ ಗ್ರಾಮದ ಉತ್ತರ ಭಾಗದಲ್ಲಿ ಕೆರೆ ಹೂಳೆತ್ತೋದಕ್ಕೆ ಸಾರ್ವಜನಿಕರು ಹೋಗಿರುವಂಥ ಕಾಮಗಾರಿ. ಅದೇ ರೀತಿಯಾಗಿ ಸಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ 8ರಿಂದ 13ರವರೆಗೆ, ಸರ್ವೆ ನಂಬರ್ 8ರಿಂದ 13ರಲ್ಲಿ ಬರುವ ಕಾಲುವೆ ಹೂಳೆತ್ತದಕ್ಕೆ ಹೋಗಿರುವಂಥದ್ದು. ಅದಕ್ಕೆ ಪೇಮೆಂಟ್ ಮಾಡಿರುವಂಥದ್ದು 37,343 ರೂಪಾಯಿ ಪೇಮೆಂಟ್ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಸಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲ ಕೂಲಿಕಾರರು ತಿರುಮಲಾಪುರ ಕೆರೆ ಅಭಿವೃದ್ಧಿಪಡಿಸಲು ಹೋಗಿರುವಂಥದ್ದು. ಅದಕ್ಕೆ ಪೇಮೆಂಟ್ ಮಾಡಿರುವಂಥದ್ದು 1,90,795 ರೂಪಾಯಿ ಪೇಮೆಂಟ್ ಆಗಿರುವಂಥದ್ದು. ಒಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ 15 ಕಾಮಗಾರಿಗಳು ಅನುಷ್ಠಾನಗೊಂಡು ಹಣ ಪಾವತಿ ಮಾಡಲಾಗಿದೆ. ಈ ಎಲ್ಲ ಕಾಮಗಾರಿಗಳಿಗೆ ಕೂಲಿ ಮೊತ್ತ ಅಂದರೆ ಲೇಬರ್ ಮಾತ್ರ ಪೇಮೆಂಟ್ ಮಾಡಿರುವಂಥದ್ದು. ಇಲ್ಲಿವರೆಗೂ ಮಟೀರಿಯಲ್ ಅಂದರೆ ಸಾಮಗ್ರಿ ಮೊತ್ತವನ್ನು ಯಾವುದಕ್ಕೆ ಪೇಮೆಂಟ್ ಆಗಿರುವುದಿಲ್ಲ. ಅದರಲ್ಲಿ 12 ವರ್ಕು ಕಮ್ಯುನಿಟಿ ವರ್ಕು, 3 ವರ್ಕು ಇಂಡಿವಿಜುವಲ್ ವರ್ಕ್ ಅಂದರೆ ವಸತಿ ನಿರ್ಮಾಣ ಯೋಜನೆಗಾಗಿ ಪೇಮೆಂಟ್ ಮಾಡಿರುವಂಥದ್ದು. ಒಟ್ಟು ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 68,36,051 ರೂಪಾಯಿ 15 ಕಾಮಗಾರಿಗಳಿಗೆ ಅನುಷ್ಠಾನ ಮಾಡಿ ಪೇಮೆಂಟ್ ಮಾಡಿರುವಂಥದ್ದು. ಇಷ್ಟೆಲ್ಲ ಕಾಮಗಾರಿಗಳ ಬಗ್ಗೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವಂಥ ಇವು ಸದರಿ. ಅದೇ ರೀತಿಯಾಗಿ ಸಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವ ಸಣಾಪುರ ಗ್ರಾಮದ ಪಾರ್ವತಿ ಗಂಡ ಸವರಪ್ಪ ಇವರ ವಸತಿ ಯೋಜನೆಗೆ 10,432 ರೂಪಾಯಿ ಪೇಮೆಂಟ್ ಮಾಡಿರುವಂಥದ್ದು. ಇಷ್ಟು ವೈಯಕ್ತಿಕ ಕಾಮಗಾರಿ ಅಂದರೆ ವೈಯಕ್ತಿಕ ಕಾಮಗಾರಿಗಳ ವಸತಿ ಯೋಜನೆಗೆ 3 ಕಾಮಗಾರಿಗಳಿಗೆ ವಸತಿ ನಿರ್ಮಾಣಕ್ಕಾಗಿ ಪೇಮೆಂಟ್ ಮಾಡಿರುವಂಥದ್ದು, ಲೇಬರ್ ಪೇಮೆಂಟ್.
ಈಗ ಜಂಗ್ಲಿ, ತಿಮ್ಲಾಪುರ, ಹನ್ನೆರಡು ಕೆಲವು ಮಂದಿ ಬೆಂಗಳೂರಿಗೆ ಹೋಗ್ಬಿಟ್ರಮ್ಮ, ನಿಮ್ಗೆ ಗೊತ್ತೈತಲ್ಲ.
ಅದು ಬೆಂಗಳೂರು ಹೋದ್ರು, ಸ್ಥಳಾಂತರ ಆಗಿದ್ರು, ಮತ್ತೆ ನೆಕ್ಸ್ಟ್
ಸ್ಥಳಾಂತರ ಆಗ್ಲಾರ ಮೇಡಮ್ ಅವರು.
ದುಡಿಯಕ್ಕೆ ಹೋಗ್ಯಾರ ಮೇಡಮ್.
ಈಗ ಏನಾಗೈತಿ ಈಗ?
ಈಗ
ವಲಸವಾಗಿದ್ದವರು.
ಈಗ
ಹೋಗ್ಯಾರ, ಉದ್ಯೋಗ ಇಲ್ಲ.
ಅದು ಸಪ್ರೇಟ್ ರೀ ಸರ್ ಅದು.
ನಾನು ಹೇಳೋದೇನಾಗ್ತದೆ ಅಂದ್ರೆ, ಈಗ ಅವ್ರೇನ್ ಮಾಡ್ಯಾರ, ಈಗ ಇಲ್ಲಿ ದುಡಿಮೆ ಇಲ್ಲ. ಈಗ ಅಪ್ಪಿಗೆ ದೀಪಾವಳಿಗೆ ಇಲ್ಲಿ ಬರಲ್ಲ, ಎಲ್ಲ ಗದ್ದೆ ಕೊಯ್ಯೋ ಟೈಮ್ನಲ್ಲಿ ಮತ್ತೆ ಇಲ್ಲಿಗೆ ಬರ್ತಾರ. ಆ ಟೈಮ್ನಲ್ಲಿ ಬಂದಾಗ ಮತ್ತೇನ್ ಮಾಡ್ತಾರ, ಅವಾಗ ಬಂದು ಇಲ್ಲಿ ದುಡ್ಕೊಂತಾರ. ಈಗ ಖಾಲಿ ಇದ್ದದಕ್ಕೆ ಜನಗಳು ಹೋಗ್ಯಾರ. ಅದು ನಾನು ಹೇಳೋದು, ಬೇರೆ ಏನಿಲ್ಲ. ನಿಮ್ಮ ಹತ್ರ ನಾವೇನು ಇದು ಆರ್ಗ್ಯುಮೆಂಟ್ ಮಾಡಕ್ ಬಂದಿಲ್ಲ.
ಈಗ ಅಂತ ಸಮಸ್ಯೆ ಏನಿತ್ತಂದ್ರೆ, ಅಲ್ಲ ಸರ್, ಅಂತ ಸಮಸ್ಯೆ ಏನಾದ್ರು ಇತ್ತಂದ್ರೆ ಅಂತರ್ ಏನಿದಾರಲ್ಲ, ನಮ್ಮ ಪಂಚಾಯತಿಯಿಂದ ಫರ್ದರ್ ಮತ್ತೆ ಲೀಸ್ಟ್ ಕಳಿಸ್ತೀವಿ ನಾವು, ಈ ತರ ಹಿಂಗಾಗಿತ್ತಂತ.
ಕಳಿಸ್ತೀರಿ ಮೇಡಮ್. ಅದ್ರ ಸಲುವಾಗಿ ನಾನೇನಂದ್ರೆ ನಿಮ್ಗೆ ಏನೈತಿ,
ಆಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರೊಸೆಸ್ ಬರ್ತೈತ್ರಿ ಅದಕ್ಕೆ.
ಪಂಚಾಯತ್ ಮತ್ತೊಂದು ಲೀಸ್ಟ್ ಕಳಿಸ್ಬಿಟ್ಟು ನೋಡಿ.
ನೆಕ್ಸ್ಟ್ ಮತ್ತೆ ಲೀಸ್ಟ್
ಅಲ್ಲ ಅಲ್ಲ ಅಲ್ಲ, ನಾನು ಅದೇ ಹೇಳ್ತಿಲ್ಲ.
ನೆಕ್ಸ್ಟ್ ಒಂದು ಕಳ್ಸ ಮತ್ತೆ ಈ ತರ ಆಗಿತ್ತು ಇದ್ದಿಲ್ಲ ಅಂತ ಹೇಳಿ
ಇಲ್ಲಿ ಉದ್ಯೋಗ ಮೇನ್ ಯಾರು ಮಾಡ್ರಿ?
ಸರ್, ಅದು ಒಂದು ತಿಂಗಳು ಕೊಟ್ಟಿದ್ದಾರೆ ಸರ್.
ಇನ್ನೊಂದು ಕಳ್ಸ.
ಒಂದು ತಿಂಗಳು ಕೊಟ್ಟಾರ ಸರ್. ಅದು ಒಂದು ತಿಂಗಳು ಫುಲ್ ಕೊಟ್ಟಿದ್ದಾರೆ. ಎಲ್ಲ ಪಂಚಾಯತ್ ಅಷ್ಟಾಗಿದೆ ಸರ್. ಇನ್ನು 2000, 1500, 3000 ಬಾಕಿ ಅದಾವ್ರಿ ಸರ್.
ಅಲ್ಲ, ನಿಮ್ಮ ನೋಡಲ್ ಅಧಿಕಾರಿ ಯಾರು ಬಂದಾರ ಇಲ್ಲಿ? ನೋಡಲ್ ಅಧಿಕಾರಿ ನೀವೇ ಇದ್ರ ಸರ್? ನಿಮ್ಗೆ ಅಲ್ಲಿ ಮೀಟಿಂಗ್ ತಗೊಂತಾರಲ್ಲ ಸರ್, ಹಿಂಗ ಎಲ್ಲ ಮಂದಿ ದುಡಿಯೋಕೆ ಹೋಗ್ಯಾರ, ಈ ಕೇಸ್ ಕಮ್ಮಿ ಆಗ್ಯಾವ, ನೆಕ್ಸ್ಟ್ ಅವ್ರಿಗೆ ಡೇಟ್ ಕೊಡ್ರಿ ಅಂತೇಳಿ ಡೇಟ್ ಎಕ್ಸ್ಟೆನ್ಷನ್ ಕೇಳ್ತಾರೆ.
ಆಯ್ತಾ? ನೀವು ಮಾತಾಡ್ತೀವಿ ಕೇಳಿ.
ಅದು ಹೇಳೋದು, ಬೇರೆ ಏನಿಲ್ಲ.
ಒಂದ್ ಸೆಕೆಂಡ್, ಸರ್, ಒಂದ್ ಸೆಕೆಂಡ್. ನೀವು ಹೇಳೋದು ಕರೆಕ್ಟ್ ಇದೆ ಸರ್.
ಹಾ, ಮತ್ತೆ
ಒಂದ್ ಸೆಕೆಂಡ್. ಈಗ 30ನೇ ತಾರೀಕುವರೆಗೆ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ 70ರಿಂದ 75% ಆಗಿದೆ. ಇನ್ನು 25% ಬ್ಯಾಲೆನ್ಸ್ ಇದೆ, ಓಕೆನಾ? ಈ ಬ್ಯಾಲೆನ್ಸ್ ಇರುವಂತದನ್ನ ನಾವು ಸರ್ಕಾರ ಹಂತದಲ್ಲಿ ಗಮನಕ್ಕೆ ತರ್ತೀವಿ. ಸರ್, ಇವ್ರು ಇಷ್ಟೇ ಮಂದಿ ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದಾರೆ, ಅದ್ರಲ್ಲಿ ಇಷ್ಟು ಬ್ಯಾಲೆನ್ಸ್ ಇದೆ, ನೀವು ಡೇಟ್ ಎಕ್ಸ್ಟೆನ್ಷನ್ ಮಾಡಿ ಅಂತ ಮಾಹಿತಿಯನ್ನು ಸರ್ಕಾರ ಹಂತದಲ್ಲಿ ಕೊಡ್ತೀವಿ. ಆಫ್ಟರ್ then ಅವ್ರು ಕೊಡ್ತಾರೆ, ಅದು ಈ KYC ಮಾಡಿಕೊಡ್ತೀವಿ.
ನೀವು ಕಳ್ತನ.
ನರೇಗಾ ಯೋಜನೆಯಲ್ಲಿ ಯಾವುದು ಪೆಂಡಿಂಗ್ ಇರಲ್ಲ, ಎಲ್ಲವೂ ಅಪ್ಡೇಟ್ ಇದೆ. ಅದಾದ ನಂತರ ಈ KYC process ಅಲ್ಲಿ ಇದೆ. ಆಮೇಲೆ ಈ KYC update ಇದೆ.
ಯಾರ್ದು ಚೆಕ್ ಮಾಡಿ. ಈ ನಮ್ಮಲ್ಲಿ ಅಂದ್ರೆ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಅಧ್ಯಕ್ಷರಾಗಲ್ಲ, ಸದಸ್ಯರು ಅಧ್ಯಕ್ಷತೆಯನ್ನು ವಹಿಸಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿಯ ಸ್ಥಳೀಯ ಹಿರಿಯ ಒಬ್ಬ ವ್ಯಕ್ತಿಯು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು. ನಮ್ಮ ತಾಲೂಕಾ ಪಂಚಾಯತಿ ಮಾಜಿ ಸದಸ್ಯರಾದ ಶ್ರೀ ಯೇಸು ಅಣ್ಣವರು ಇವರು ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪುರಸಭೆಯ
ದನಗಳು ನೀರು ಕುಡಿಯಕ್ಕೆ ಆ ಥರ ಎಲ್ಲ ಹೊಂಡಗಳು ಮಾಡ್ಬೋದು.
ಇಲ್ಲ, ಅವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ನಮ್ಗೆ. ರಿಸರ್ವ್ ಫಾರೆಸ್ಟ್ ಪರ್ಮಿಷನ್ ಕೊಡ್ತಾ ಇಲ್ಲ ನಮಗೆ ಫಾರೆಸ್ಟ್ ಇಲಾಖೆ.
ಸರ್, ಈಗ ಅದು ಒಂದು ಸೆಪ್ಟೆಂಬರ್ 30 ಅಂತ ಹೇಳಿದಾರೆ ಸರ್.
ಅಲ್ಲ, ರಿಸರ್ವ್ ಫಾರೆಸ್ಟ್ ಅವರು ನಮ್ಗೆ ಯಾವುದು ಪರ್ಮಿಷನ್ ಕೊಟ್ಟಿಲ್ಲ. ಕೊಟ್ಟರು ಮಾಡ್ಬೋದು, ಕೊಡ್ತಾ ಇಲ್ಲ. ಇಲ್ಲಿವರೆಗೆ ಯಾರಿಗೂ ಕೊಟ್ಟಿಲ್ಲ.
ರಿಸರ್ವ್ ಫಾರೆಸ್ಟ್ ಬಿಟ್ಟು ಬೇರೆ ಇನ್ನ ಬೇರೆ ಇರಲ್ಲ ಸರ್, ಖಾಲಿ ಸರ್ಕಾರ ಭೂಮಿಗಳು.
ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಸರ್ಕಾರ ಭೂಮಿ ಮಾಡ್ಬೋದು. ರಿಸರ್ವ್ ಫಾರೆಸ್ಟ್ ಅಲ್ಲಿ ಏನು ಮಾಡಕ್ಕಾಗಲ್ಲ, ಅವ್ರು ಪರ್ಮಿಷನ್ ಕೊಡಲ್ಲ.
ಆಮೇಲೆ ಶಿಫ್ಟ್.
ಸರ್ವೆ ಮಾಡಿರ ಬರೋ ಊರಿಗೆ 5 ಮಂದಿ ಉಳ್ಕೊಂತಾರ ಅಂತ ಹೇಳ್ತೀರಿ. ಅದ್ರ ಸಲ ಮೈಕ್ ಇಟ್ಕರಿ ಮೇಡಮ್ ಅವ್ರೆ. ಗ್ರಾಮ ಸಭೆ ಕರೆದಾಗ ಮೈಕ್ ಇಟ್ಕರಿ ಅಂತ ಮೈಕ್ ಇಟ್ಕೊಂಡು ಮೈಕ್ ಮಾತಾಡ್ರಿ. ಯಾವ್ದು ಮಳೆ ಒಂದು ಬರಕತ್ತೈತಿ, ನೀವು ನೋಡಿದ್ರೆ ಈ KYC ಆ KYC ಅಂತ್ರಿ. ಎಷ್ಟು ಜನ ಊರುಗಳಿಗೆ ಹೋಗಿಲ್ಲ ದುಡಾಕ ಬೆಂಗಳೂರಿಗೆ? ಬರೋ ಊರಿಗೆ ಬರೋ 5 ಮಂದಿ ಹೇಳ್ತೀರಿ ನೀವು. ಯಾವ ಲೆಕ್ಕದ ಮೇಲೆ ಹೇಳಕಂದ್ರೆ ಬರೀ 5 ಮಂದಿ 10 ಮಂದಿ ಅಂತೇಳಿ.
ಸರ್, ಸರ್ವೆ ಆಗಿದೆ, ನಮ್ದು ಡಾಟಾ ಇದೆ, E KYC ಆದವ್ರು ಎಷ್ಟು ಜನ ಇದೆ ಅಂತ ಇದೆ.
2 ಸಾವಿರ చేసింది అమ్మ.
ಎಲ್ಲಿ ಅಲ್ಲ, ಇಲ್ಲಿ ಕೇಳ್ರಿ, ಎಲ್ಲಿ
ಎಲ್ಲಿ ಎಲ್ಲಿ ಮಾಡ್ರಿ ಮೇಡಮ್ ಸರ್? ಅಲ್ಲ, ನಮ್ಮವೇ 5 ಮಂದಿ ಇಲ್ಲ ಮನೆಯಲ್ಲಿ ಈಗ.
ನೀವು ಮಾತಾಡಿ ಸರ್.
ಅಲ್ಲ, 5 ಮಂದಿ ನಮ್ಮ ಮನೆಯಲ್ಲೇ ಇಲ್ಲ. ಏನಂತೀರಿ ಇದಕ್ಕೆ? ಬೆಂಗಳೂರು ದುಡಿಯೋರ್ಗೆ ಎಷ್ಟು ಮಂದಿ ಹೋಗ್ಯಾರ? ಬೆಂಗಳೂರು ದುಡಿಯೋರು ಎಷ್ಟು ಮಂದಿ ಹೋಗ್ಯಾರ? ಎಲ್ಲರೂ ಹೋಗ್ಯಾವ?
ನೋಡ್ರಿ, ಇವಾಗ ನಾವು
ನಾನು ಹೇಳ್ತೀನಿ, ನಮ್ಮೂರಾಗ ಕನಿಷ್ಠ ಒಂದು 20-30 ಮಂದಿ ಬೆಂಗಳೂರು ದುಡಿಯೋಕೆ ಹೋಗ್ಯಾರ.
ಬೆಂಗಳೂರಾಗ ಅದಾರ.
ಮತ್ತೆ ಹೆಂಗೆ ಅವ್ರದ್ದು ಈ KYC ಆಗಿಲ್ಲ? ಲಾಸ್ಟ್ ಡೇಟ್ ನಾಳೆ ಅಂತ ಹೇಳ್ತೀರಿ. ಯಾವ ಲೆಕ್ಕದ ಮೇಲೆ ಹೇಳ್ತೀರಿ ನೀವು ಅಧಿಕಾರಿಗಳಾಗಿ?
ಇಲ್ಲ, ಕೇಳ್ರಿ, ಅಲ್ಲಲ್ಲ, ನಾವ್ ಹೇಳೋದೊಂದ್ ಸ್ವಲ್ಪ ಕೇಳ್ರಿ. ಲಾಸ್ಟ್ ಡೇಟ್ 31 ಅಂದ್ರೆ ಈ KYC ಯಾರು ಆಗಿಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ಅಪ್ಲೈ ಮಾಡ್ತಾರ ಅವರು.
ಅಲ್ಲ ರೀ ಮೇಡಮ್, 31ಲ್ಲಿ ಈಗ ಅಲ್ಲ, ಈಗ 30ಲ್ಲಿ ತಿಂಗಳ
ಅಲ್ಲಿವರೆಗೂ ಮತ್ತೆ ಈ
30 ಅಲ್ಲ, 30,
ನಾಳೆ ಲಾಸ್ಟ್ 31ಲ್ಲಿ ಬರ್ತದೆ.
ಸರಿ ರೀ, 31 ಲಾಸ್ಟ್.
ಅಲ್ಲ ರೀ ಮೇಡಮ್, 30.
30.
ನಾನ್ ಕೇಳ್ತೀನಿ, 30 ಲಾಸ್ಟ್ ಅನ್ಕೋರಿ.
ಹಾಂ,
ಆದ್ರೂ ನಮ್ಮ ಈ KYC ಅಳವಡಿಸದೆ ಇರುವಂತ ಮತ್ತೆ ಲೇಬರ್ ಯಾರಿದಾರ ಮತ್ತೆ ಸಪ್ರೇಟ್ ನಾವು ಬರ್ಕೊಡ್ತೀವಿ ಅವ್ರಿಗೆ. ಆವಾಗ ಮತ್ತೆ KYC ಬರ್ತದೆ, ಅವಾಗ ಮಾಡ್ತೈತಿ.
ಅದೇ ನೀವೇನಂತ್ರಿ ಈಗ ನಾಳೆ ಮೇಟ್ಗಳ ಹತ್ರನೇ ಜಗಳಕ್ಕೆ ಬರ್ತಾರ, ನೀವು ಕಂಪಲ್ಸರಿ ಈ KYC ಮಾಡಿಸ್ರ ಅಂತ ಹೇಳ್ತೀರಿ.
ಮಂಜಣ್ಣ, ನೀವು ಅಟೆಂಡ್ ಮಾಡಿ.
ಈಗ ಈ KYC ಏನಂತ್ರಿ? ಈ KYC ಆಗಿಲ್ಲ, ನಾಳೆ ಏನು ಮಾಡ್ತಾರೆ?
ಯಾವ್ದು ಅವ್ರ ಮನೇಲಿ ಯಾವ್ದು ಈ KYC ಆಗಿಲ್ಲ.
ನನಗೆ ಕರ್ಕಂದಿಲ್ಲ, ನಿನಗೆ ಕರ್ಕಂದಿಲ್ಲ.
ಯಾವ ಮೇಟಿ ಹೇಳ್ರಿ ಸರ್, ನಿಮ್ಮ ವ್ಯಾಪ್ತಿ ಬರೋ ಮೇಟಿ ಯಾರು ಇದಕ್ಕೆ?
ಹಾಂ, ಬೇರೆ ಬೇರೆ ಏನ್ರಿ ಮೇಡಮ್?
ಈಗ ನಿಮ್ಗೆ ನಿಮ್ದು ಆಗಿಲ್ಲ ಅಂದ್ರಲ್ಲ, ಮೇಟಿ ಯಾರು ತಗೋತಾರೆ ನಿಮ್ದು?
ಎಲ್ಲರೂ ಹೇಳ್ತಿದಾರೆ ಮೇಡಮ್ ಅವ್ರಿಗೆ.
ರಾಮಚಂದ್ರ ಮೇಟಿ.
ಅಲ್ಲ, ಯಾರೇ ಆಗಲಿ ಮೇಡಮ್, ಮೇಟು ನನಗೆ ಮೇಟ್ ಅನ್ನೋದಲ್ಲ.
ಮೇಟಿ ಬಗ್ಗೆ ಹೇಳ್ತಾ ಇಲ್ಲ,
ಸರಿ, ಕೇಳ್ರಿ.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ನೀವು ಹೇಳ್ತಿರಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ.
ಎಲ್ಲರಿಗೂ ಹೇಳ್ತಾ ಇದಾರೆ ಅವರು. ಹಾ.
ಮೇಟ್ ಅನ್ನೋದಲ್ಲ, ನೀವು ಏನಂದ್ರೆ ಈಗ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಊರಿಗೆ ಬರೀ 5 ಮಂದಿ 4 ಮಂದಿ ಉಳ್ಕೊಂತಾರ, ಎಲ್ಲ ಈ KYC ಆಗೈತೆ ಅಂತ ಹೇಳಕತ್ತೀರಿ. ಎಲ್ಲ ಆಗೈತಿ ಈ KYC ಎಲ್ಲರಿಗೂ?
ಎಷ್ಟು ಪರ್ಸೆಂಟೇಜ್ ಆಗಿತ್ತಮ್ಮ ನಮ್ದು ಹೇಳಿ.
ತಪ್ಪು ಮಾಹಿತಿ ಕೊಡ್ತಾರ.
ಅಲ್ಲಲ್ಲ, ಇಲ್ಲಿ ಕೇಳ್ರಿ, ಯೋಜನೆ ಇರೋದು 30ವರೆಗೂ ಲಾಸ್ಟ್ ಡೇಟ್ ಇದೆ. ಅವರು ಅಂತವ್ರು ಏನು ಬೆಂಗಳೂರು ದುಡಿಯಕ್ ಹೋದವರು, ಆಮೇಲೆ ಊರು ಬಿಟ್ಟು ಹೋದವರು ಅಂತದ್ದು ಮತ್ತೆ ಬೇರೆ ಸಪ್ರೇಟ್ ಬರ್ತದ, ಸಪ್ರೇಟ್ ಬರ್ತದ ಅವ್ರಿಗೆ.
ಅಲ್ಲ ಅಲ್ಲ ರೀ ಮೇಡಮ್, ನಾನು ಅದೇ ಹೇಳಕತ್ತೀನಿ ಮೇಡಮ್ ಅವ್ರೆ, ನಿಮ್ಮ ಅನುಕೂಲಕ್ಕೆ ನಾನು ಹೇಳಕತ್ತ, ತಪ್ಪು ಅಂತ ಹೇಳ್ತಲ್ಲ ನಾನು.
ನಾಳೆ ಬಂದು ಗಲಾಟೆ ಮಾಡ್ತಾರ, ಜಗಳ ಮಾಡ್ತಾರ,
ನೀವು ತಪ್ಪು ಮಾಡ್ಬೇಡ್ರಿ, ನೀವೇ ಹೇಳ್ತೀರಿ ಮೇಟ್ಗಳ ಹತ್ರ ಗಲಾಟೆ ಮಾಡ್ತಾರೆ ಅಂತ ನೀವು ಹೇಳ್ತೀರಿ.
ನಾಳೆ ಬರ್ತಾರ.
ನಾಳೆ ಮೇಟ್ಗಳ ಹತ್ರ ಗಲಾಟೆ ಮಾಡ್ತಾರೆ ಮತ್ತೆ ಅವರು ನನ್ನ ಹೆಸರು.
ಈಗ ಅಲ್ಲರಿ, ಈಗ ಅದು ಫಸ್ಟ್ ಸ್ಟಾರ್ಟಿಂಗ್ ನಾನು ವಿರೂಪಾಪುರ ಗಡ್ಡಿದ್ದು ಶೌಚಾಲಯ ತಗೊಂಡಿದ್ದೀನಿ ಧೈರ್ಯ ಮಾಡಿ. ಅದು ಅವರು ಇನ್ನು ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಿದ್ದಾರೆ ದುಡ್ಡು ಹಾಕ್ಲಿಕ್ಕೆ, ಬರ್ತೈತೋ ಇಲ್ಲ ಮೇಡಮ್, ನನಗೆ ಆಗ್ತೋ ಇಲ್ಲ ಮೇಡಮ್ ಅಂತ. ನಾನು ಅದಕ್ಕೆ ಹೇಳಿದೆ, FTO pass ಮಾಡ್ತೀನಿ, ಕನ್ವರ್ಜೆನ್ಸ್ ಅಮೌಂಟ್ ಬಿಡುಗಡೆ ಮಾಡ್ತೀನಿ, ನೀವು ಇಮಿಡಿಯೇಟ್ಲಿ ನೀವು ಶೌಚಾಲಯ ನಿರ್ಮಾಣ ಮಾಡಿಕೊಡ್ರಿ ಅಂತ. ಮುಂದೆ ಬರಬೇಕು, 4 ರೊಕ್ಕ ಇಟ್ಕೊಂಡು ಫಸ್ಟ್ ಅಮೌಂಟ್ ಹಾಕಬೇಕು, ಆ ನಂತರ ಪ್ರೊಸೆಸ್ FTO ಮೂಲಕ ಪೇಮೆಂಟ್ ಆಗ್ತಾವ. ಪಕ್ಕದ ಪಂಚಾಯತಿಯರು ಎಲ್ಲರೂ ಕೆಲಸ ಮಾಡ್ತಾರೆ. ನಮ್ಮ ಪಂಚಾಯತಿ ಸಹಿತ ಈ ರೀತಿ ನಾವು ಒಂದೊಂದು ಏನಾದರೂ ಶಾಲೆ ಇದು ಅಡುಗೆ ಕೋಣೆ ಆಗಿರಲಿ, ಶಾಲಾ ಗ್ರೌಂಡ್ ಅಭಿವೃದ್ಧಿ ಪಡಿಸೋದಾಗಿರ್ಲಿ, ಮತ್ತೆ ಅದು ರಸ್ತೆಗಳು ಜಾಸ್ತಿ ಕೊಡೋದಿಲ್ಲ, 10% ಇರುತ್ತೆ. ಆ 10% 1-2 ರಸ್ತೆ ಬರ್ತದೆ, ಆ ರಸ್ತೆಯನ್ನು ಅಭಿವೃದ್ಧಿ ಪಡಿಸೋದಾಯ್ತು. ಇಂತಿಂಥ ಕಾಮಗಾರಿಗಳನ್ನ ನಾವು ಈಗ ಆಲ್ರೆಡಿ ಕ್ರಿಯೋಜನದಾಗ 2 ವರ್ಷ ಆಯ್ತು, ಅಲ್ಲಿಗೆ ಸ್ಟಾಪ್ ಆಗಿದ್ದಾವೆ. ಮುಂದೆ ಬರಬೇಕು, ಮುಂದೆ ಬಂದಂಗ ಅಂತಲ್ಲ ಅಂದ್ರೆ ದುಡ್ಡು ಹಾಕ್ಬೇಕು, ವರ್ಕ್ ಮಾಡ್ಬೇಕು ಅಂತ ಟೀಮ್ ರೆಡಿ ಆಗ್ಬೇಕು. ಆಗಿದ್ದಾಗ ಮಾತ್ರ ಇವ್ರು ಸರ್ ಅಂತಾರಲ್ಲ, ಮೆಟೀರಿಯಲ್ ಪೇಮೆಂಟ್ ಆಗಿಲ್ಲ ಆಗಿಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಿದಾರೆ ಸಾಮಾನ್ಯ ಸಭೆದಾಗ, ನಮಗೆ ಅದು ನೋವಾಗಕತ್ತದೆ. ಮೆಟೀರಿಯಲ್ ಪೇಮೆಂಟ್ ಆಗ್ತವೆ, ಕಾಮಗಾರಿಗಳನ್ನು ಸೃಜನೆ ಮಾಡ್ತೀವಿ. ಅಂದ್ರೆ ನಮ್ಮಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಐಡಿಯಾದ ಕೊರತೆ ಇರ್ಬೋದು, ಅಥವಾ ಏನೋ ಒಂದು ತಲೆಯಲ್ಲಿ ಇದಾಗಿದೆ, ಕಾಮಗಾರಿ ಮಾಡ್ಬಿಟ್ರೆ ದುಡ್ಡು ಬರ್ತಾವ ಇಲ್ಲ ಅಂತ. ಅದಕ್ಕೇನ್ ತೊಂದರೆ ಇಲ್ಲ. ಇವಾಗ FTO pass 3 ಮಂತಿಗೊಂದೇ FTO pass ಆಗೇ ಆಗುತ್ತೆ. ಹಾಗಾಗಿ ಎಲ್ಲರೂ ನೀವು ಇನ್ಮೇಲೆ ಲೇಬರ್ ಕೆಲಸ ಹೆಂಗ್ ಕೇಳ್ತಿರೋ ಅದೇ ರೀತಿ ಮೆಟೀರಿಯಲ್ ಕೆಲಸ, ಮೇಡಮ್ ನಾನು ಇದು ಮಾಡ್ತೀನಿ, ಮೇಡಮ್ ನಾನು ಅಡುಗೆ ಕೋಣೆ ಮಾಡ್ತೀನಿ, ರಸ್ತೆ ಮಾಡ್ತೀನಿ ಅಂತ ಮುಂದೆ ಬನ್ನಿರಿ. ನಮ್ಮ ಯೋಜನೆ ಇದೆ, ಯಾವ ಥರ ಮಾಡ್ಬೇಕಂತ ನಾನು ಸಪೋರ್ಟ್ ಕೊಡ್ತೀನಿ. ಎಲ್ಲರೂ ಈ ರೀತಿ ಮಾಡಿದರೆ ಮಾತ್ರ ಗ್ರಾಮದ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಇಲ್ಲ ಅಂತೇಳಿದ್ರೆ ಮೆಟೀರಿಯಲ್ಸ್ ಪೇಮೆಂಟ್ ತೊಗೊಂಡು ಇವೇ ನಾವು 5-6 ಹೋಮ್ವರ್ಕ್ ವರ್ಕ್ ಮಾಡಿದೀವಲ್ಲ, ಅದನ್ನೇ ನಾವು ಗ್ರಾಮ ಸಭೆಯಲ್ಲಿ ಹೇಳಬೇಕಾಗತ್ತೆ. ಹಾಗಾಗಿ ಯಾರು ಇನ್ಮೇಲೆ eKYC ಅಂತ ಕಡ್ಡಾಯವಾಗಿ ಎಲ್ಲರೂ ಲೇಬರ್ ಸರಿಯಾಗಿ ದುಡಿಬೇಕು. ಅದೇ ರೀತಿನ ನಮ್ಮ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸದುಪಯೋಗ ಪಡಿಸ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಒನ್ ಡೇಸ್ ಪೇಮೆಂಟ್ ಆಗಿದೆ. ಅದನ್ನು ಮೇಡಮ್ ಅವ್ರಿಗೆ ಹೇಳಿದೆ ನಾನು, ಅದನ್ನ ಅಪ್ಡೇಟ್ ಮಾಡ್ಕೊಂಡು ಮತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಅದೊಂದು ಮಾತ್ರ ನಿಮ್ಮಲ್ಲಿ ಪೆಂಡಿಂಗ್ ಇರೋದು. ಅದು ಬಿಟ್ಟರೆ ಮತ್ತೆ ಯಾವುದೂ ಪೆಂಡಿಂಗ್ ಇರೋದಿಲ್ಲ. ಅದು ಬಿಟ್ಟರೆ ಮತ್ತೆ ಯಾವುದೋ ಪೆಂಡಿಂಗ್ ಇತ್ತಂದ್ರೆ ಹೇಳಿ. ಅದು ಬಿಟ್ಟರೆ ಯಾವುದೋ ನಿಮ್ಮ ನರೇಗಾ ಯೋಜನೆಯಲ್ಲಿ ಯಾವುದೂ ಪೆಂಡಿಂಗ್ ಇರಲ್ಲ, ಎಲ್ಲವೂ ಅಪ್ಡೇಟ್ ಇದೆ. ಅದಾದ ಈ KYC process ಅಲ್ಲಿ ಇದೆ ಅಂತಂದ್ರೆ ತಾವು ಈ ಸಭೆಗೆ ತಿಳಿಸಲು ವಿನಂತಿ. ಈ ಇಷ್ಟೆಲ್ಲ 15 ಕಾಮಗಾರಿಗಳ ಬಗ್ಗೆ ಏನಾದರೂ ಇತ್ತಂದ್ರೆ, ಈ ಕಾಮಗಾರಿಗಳ ಬಗ್ಗೆ ಏನಾದರೂ ಇತ್ತಂದ್ರೆ ತಾವುಗಳು ಗ್ರಾಮ ಸಭೆಗೆ ತಿಳಿಸಲು ವಿನಂತಿ. ಇಷ್ಟು 15 ಕಾಮಗಾರಿಗಳು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವಂತ ಕಾಮಗಾರಿಗಳಾಗಿರ್ತವೆ. ಇದ್ರ ಬಗ್ಗೆ ಏನಾದರೂ ಇತ್ತಂದ್ರೆ ತಾವುಗಳು ಹೇಳ್ಬೋದು. ಇವು 15 ಕಾಮಗಾರಿ 68,51,000 ರೂಪಾಯಿ ಪೇಮೆಂಟ್.